ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಪ್ರಥಮ ಅಧ್ಯಾಯದ 26ನೆಯ ಮಂತ್ರವನ್ನು ಗಮನಿಸೋಣ. ಅಪಾರರುಂ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಸವಿತೃ ದೇವತೆ. ಪೂರ್ವಾರ್ಧದಲ್ಲಿ ಸ್ವರಾಟ್ ಬ್ರಾಹ್ಮಿ ಪಂಕ್ತಿ ಛಂದಸ್ಸು, ಉತ್ತರಾರ್ಧದಲ್ಲಿ ಗುರಿಕ್ ಬ್ರಾಹ್ಮಿ ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಮತ್ತೆ ಈ ಯಜ್ಞದಿಂದ ಏನೇನು ಸಿದ್ಧಿಸುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अपाररुं पृथिव्यै देवयजनाद्वध्यासं व्रजं गच्छ गोष्ठानं वर्षतु। तेज्यौर्बधानदेव सवितः परमस्यां पृथिव्याङ्कुशतेन पाशयो अस्मान् वेष्टिय च वयं विस्मस्तमतो मामौका। अररो दिवं मा पप्तौ द्रप्सस्तेद्यां मा स्कन्वजं गच्छ गोष्ठानं वर्षतु तेद्यौर्बधाना। देव सवितः परमस्यां पृथिव्याङ्कुशतेन पाशयो अस्मान् वेष्टियं च वयं विस्मस्तमतो मामौका।
ಅಪ ಇದು ವಧ್ಯಾಸಂ ಎಂಬ ಕ್ರಿಯಾಪದಕ್ಕೆ ಸೇರಿದ ಉಪಸರ್ಗ. ಅರರುಂ ಅಸುರ ರಾಕ್ಷಸ ಸ್ವಭಾವವುಳ್ಳ ಶತ್ರುವನ್ನು ಪೃಥಿವ್ಯೈ ಪೃಥಿವಿಯಲ್ಲಿ, ದೇವಯಜನಾತ್ ದೇವತೆಗಳ ಯಜ್ಞಶಾಲೆಯಿಂದ, ವಧ್ಯಾಸಂ ನಾನು ನಾಶ ಮಾಡುವೆನು ಅಥವಾ ನಾಶ ಮಾಡಬೇಕು. ವ್ರಜಂ ಸಜ್ಜನರ ಸಂಘವನ್ನು, ಗಚ್ಚ ಹೊಂದು ಅಥವಾ ಹೊಂದಬೇಕು. ಗೋಷ್ಠಾನಂ ವೇದವಾಣಿಯು ವೇದವಾಣಿಯ ಅಧ್ಯಯನ ಹಾಗೂ ಅಧ್ಯಾಪನಾ ರೂಪವಾದ ವ್ಯವಹಾರವನ್ನು, ವರ್ಷತು ಶಬ್ದ ವಿದ್ಯೆಯ ವೃಷ್ಟಿಯನ್ನು ಉಂಟು ಮಾಡಲಿ. ತೇ ನಿನ್ನ ದ್ಯೌಹು ವಿದ್ಯಾ ಪ್ರಕಾಶವು ಎಲ್ಲರನ್ನೂ ಹೋಗಿ ಸೇರಲಿ. ವಧಾನ ಶತ್ರುವನ್ನು ಬಂಧಿಸು. ದೇವ ಸರ್ವಾನಂದ ಪ್ರದನಾದ ಈಶ್ವರನೇ, ಸವಿತಃ ಎಲ್ಲ ಜೀವರಲ್ಲಿಯೂ ಅಂತರ್ಯಾಮಿಯಾಗಿ ಸತ್ಯ ಪ್ರೇರಕನಾಗಿರುವವನೇ, ಪರಂ ಶತ್ರುವಾದವನನ್ನು ಅಸ್ಯಾಂ ಈ ಪೃಥಿವ್ಯಾಂ ಬಹು ಪದಾರ್ಥಗಳನ್ನು ನೀಡುವ ಪೃಥ್ವಿಯಲ್ಲಿ ಶತೇನ ಬಹಳವಾದ ಪಾಶೈಹಿ ಬಂಧನಗಳಿಂದ ಕಟ್ಟಿಹಾಕು. ಯಹ ಯಾವ ಮೂರ್ಖನು ಅಸ್ಮಾನ್ ವಿದ್ಯೆಯಲ್ಲಿ ಆಸಕ್ತರಾಗಿ ವಿದ್ಯಾ ಪ್ರಚಾರಕರಾಗಿರುವ ನಮ್ಮನ್ನು ದ್ವೇಷ್ಟಿ ದ್ವೇಷಿಸುತ್ತಾನೆಯೋ, ಯಂ ಚ ಮತ್ತು ವಿದ್ಯಾ ವಿರೋಧಿಯಾದ ಯಾವನನ್ನು ವಯಂ ವಿದ್ವಾಂಸರಾದ ನಾವು ದ್ವೇಷ್ಟಃ ದ್ವೇಷಿಸುತ್ತೇವೆಯೋ, ತಂ ಅಂತಹ ಪೂರ್ವೋಕ್ತ ವಿದ್ಯಾ ಶತ್ರುವನ್ನು ಅತಃ ಈ ಬಂಧನದಿಂದ ಅಥವಾ ಸರಿಯಾಗಿ ಉಪದೇಶ ಮಾಡುವುದರಿಂದ ಮಾಮೌಕ್ ಬಿಡಬೇಡ. ಅರರೋ ದುಷ್ಟನಾದ ಮನುಷ್ಯನೇ, ದಿವಂ ಪ್ರಕಾಶವನ್ನು ಮಾ ಪಪ್ತಃ ಹೊಂದಬೇಡ. ದ್ರಪ್ಸಃ ಹರ್ಷವನ್ನು ಉಂಟು ಮಾಡುವ ರಸವು ತೇ ನಿನಗೆ ಅಥವಾ ಈ ಪೃಥಿವಿಯ ದ್ಯಾಂ ಆನಂದವನ್ನು ಮಾಸ್ಕನ್ ಹರಿಸದಿರಲಿ ಅಥವಾ ಉಂಟು ಮಾಡದಿರಲಿ. ವ್ರಜಂ ವಿದ್ವಾಂಸರು ನಡೆಯುವ ಸನ್ಮಾರ್ಗವನ್ನು ಗಚ್ಚ ಹೊಂದು ಅಥವಾ ಹೊಂದುವಂತೆ ಮಾಡು. ಗೋಷ್ಠಾನಂ ಪೃಥಿವಿಗೆ ಆಶ್ರಯವಾಗಿರುವ ಅಂತರಿಕ್ಷವನ್ನು ವರ್ಷತು ಸೇಚನ ಮಾಡಲಿ. ತೇ ನಿನ್ನ ದ್ಯೌ ಕಾಂತಿಯು ಬಧಾನ ಕಟ್ಟಿಹಾಕಲಿ ಅಥವಾ ಕಟ್ಟಿಹಾಕುತ್ತದೆ. ದೇವ ವಿಜಯಪ್ರದನಾದ ಈಶ್ವರನೇ, ಸವಿತಃ ಸರ್ವೋತ್ಪಾದಕನೇ, ಸರ್ವ ವ್ಯವಹಾರಕ್ಕೂ ಕಾರಣನಾದವನೇ, ಪರಂ ಶತ್ರುವನ್ನು ಅಸ್ಯಾಂ ಸರ್ವ ಬೀಜಗಳನ್ನು ಬಿತ್ತುವುದಕ್ಕಾಗಿ ಇರುವ ಈ ಪೃಥಿವ್ಯಾಂ ಬಹು ಪ್ರಜಾಯುಕ್ತವಾದ ಈ ಪೃಥ್ವಿಯಲ್ಲಿ ಶತೇನ ಬಹಳವಾದ ಪಾಶೈಹಿ ಪಾಶಗಳಿಂದ ಅಂದರೆ ಸಾಮ ದಾನ ಭೇದ ದಂಡ ಮೊದಲಾದ ಕರ್ಮಗಳಿಂದ ಕಟ್ಟಿಹಾಕು. ಯಹ ನ್ಯಾಯ ವಿರೋಧಿಯಾದ ಯಾವನು ಅಸ್ಮಾನ್ ನ್ಯಾಯಾಧೀಶರಾದ ನ್ಯಾಯ ಪಾಲಿಸುವವರಾದ ನಮ್ಮನ್ನು ದ್ವೇಷ್ಟಿ ದ್ವೇಷಿಸುತ್ತಾನೆಯೋ, ಯಂ ಅನ್ಯಾಯಕಾರಿಯಾದ ಯಾವನನ್ನು ಚ ಮತ್ತು ವಯಂ ಸರ್ವಹಿತ ಸಂಪಾದಕರಾದ ನಾವು ದ್ವಿಷ್ಮಃ ದ್ವೇಷಿಸುತ್ತೇವೆಯೋ, ತಂ ಅಧರ್ಮ ಪ್ರಿಯನಾದ ಅಂತಹವನನ್ನು ಅತಃ ಸರಿಯಾದ ಶಿಕ್ಷಣ ನೀಡುವುದರಿಂದ ಮಾಮೌ ಬಿಡಬಾರದು ಅಥವಾ ಬಿಡಬೇಡ.
ಈ ಮಂತ್ರದ ಭಾವಾರ್ಥವು ಹೀಗಿರುವುದು: ಹೇ ಸವಿತ್ರ ದೇವನೇ, ನಿನ್ನ ದಯೆಯಿಂದ ನಾವು ಪರಸ್ಪರವಾಗಿ ವಿದ್ಯೆಯನ್ನೇ ಉಪದೇಶಿಸುವಂತಾಗಬೇಕು. ಈ ಸೂರ್ಯಲೋಕವು ಭೂಮಿಯಲ್ಲಿ ಅನೇಕ ಕಿರಣಗಳಿಂದ ಆಕರ್ಷಿಸಿ ಪೃಥಿವಿ ಮೊದಲಾದ ಪದಾರ್ಥಗಳನ್ನು ಕಟ್ಟಿಹಾಕಿರುವಂತೆ ನೀನು ಕೂಡ ದುಷ್ಟರನ್ನು ಬಂಧನ ಮಾಡಿ ಶುಭ ಗುಣಗಳನ್ನು ಪ್ರಕಾಶಪಡಿಸು. ಓ ವಿದ್ವಾಂಸರೇ, ಈ ಭೂಮಿಯಲ್ಲಿ ನಾನು ಯಜ್ಞಶಾಲೆಯಿಂದ ದುಷ್ಟ ಶತ್ರುವನ್ನು ನಾಶ ಮಾಡುವಂತೆ ನೀವು ನಾಶ ಮಾಡಿರಿ. ನಾನು ಸತ್ಸಂಗವನ್ನು ಹೊಂದುವಂತೆ ನೀವು ಹೊಂದಿರಿ. ನಾನು ಅಧ್ಯಯನ ಮತ್ತು ಅಧ್ಯಾಪನ ಕಾರ್ಯವನ್ನು ಮಾಡುವಂತೆ ನೀವು ಮಾಡಿರಿ. ನನ್ನ ವಿದ್ಯಾ ಪ್ರಕಾಶವು ಎಲ್ಲರನ್ನೂ ಸೇರುವಂತೆ ನಿಮ್ಮ ವಿದ್ಯಾ ಪ್ರಕಾಶವು ಸೇರಲಿ. ಯಾರು ನಮ್ಮನ್ನು ದ್ವೇಷಿಸುತ್ತಾನೆಯೋ, ಯಾರನ್ನು ನಾವು ದ್ವೇಷಿಸುತ್ತೇವೆಯೋ ಅಂತಹವನನ್ನು ಈ ಭೂಮಿಯಲ್ಲಿ ನೂರಾರು ಪಾಶಗಳಿಂದ ಕಟ್ಟಿಹಾಕುತ್ತೇನೆ. ಅವನನ್ನು ಎಂದಿಗೂ ಬಿಡುವುದಿಲ್ಲ. ಹೇ ವೀರರೇ, ನೀವು ಹೀಗೆ ನೀವು ಹಾಗೆ ಮಾಡಿರಿ. ಅಂತಹವನಿಗೆ ನಾವು ಸದುಪದೇಶವನ್ನು ಮಾಡುತ್ತೇವೆ, ನೀವು ಹಾಗೆ ಮಾಡಿರಿ. ಓ ದುಷ್ಟನೇ, ನೀನು ಪ್ರಕಾಶವನ್ನು ಹೊಂದಬೇಡ. ಓ ಸನ್ಮಾರ್ಗ ಜಿಜ್ಞಾಸುವಾದ ಮನುಷ್ಯನೇ, ನಾನು ಸನ್ಮಾರ್ಗವನ್ನು ಸೇರುವಂತೆ ನೀನು ಸೇರು. ಈ ದಿವಿಯು ಅಂತರಿಕ್ಷವನ್ನು ಮಳೆಯಿಂದ ಸಿಂಚಿಸುವಂತೆ ಈಶ್ವರನು ಅಥವಾ ವಿದ್ವಾಂಸನು ನಿನ್ನ ಇಷ್ಟಾರ್ಥಗಳನ್ನು ನೀಡಲಿ. ಹೇಗೆ ಈ ಸೂರ್ಯಲೋಕವು ಭೂಮಿಯಲ್ಲಿ ಬಹಳ ಕಿರಣಗಳಿಂದ ಆಕರ್ಷಿಸಿ ಪೃಥಿವಿ ಮೊದಲಾದ ಪದಾರ್ಥಗಳನ್ನು ಕಟ್ಟಿಹಾಕಿರುವಂತೆ ನೀನು ಕೂಡ ನಮ್ಮ ಶತ್ರುವನ್ನು ಪಾಶಗಳಿಂದ ಕಟ್ಟಿಹಾಕು, ಅವನನ್ನು ಎಂದಿಗೂ ಬಿಡಬೇಡ. ಈಶ್ವರನು ಆಜ್ಞಾಪಿಸುತ್ತಾನೆ, ಓ ಮನುಷ್ಯರೇ, ನೀವು ವಿದ್ವಾಂಸರು ಮಾಡುವ ವಿದ್ಯಾ ಪ್ರಕಾಶ ಕಾರ್ಯದಲ್ಲಿ ವಿಘ್ನವನ್ನು ಉಂಟು ಮಾಡುವ ದುಷ್ಟ ಜನರನ್ನು ಸದಾ ನಾಶ ಮಾಡಬೇಕು. ಸತ್ಸಂಗದಿಂದ ಸದಾ ವಿದ್ಯಾ ವೃದ್ಧಿಯನ್ನು ಸಾಧಿಸಬೇಕು. ಉತ್ತಮ ಜನರಿಗೆ ಹಾನಿಯು ದುಷ್ಟರಿಗೆ ಏಳಿಗೆಯು ಉಂಟಾಗದಿರುವಂತೆ ಅನೇಕ ಉಪಾಯಗಳಿಂದ ಕಾರ್ಯವನ್ನು ಮಾಡಬೇಕು. ಶ್ರೇಷ್ಠರನ್ನು ಸದಾ ಸತ್ಕರಿಸಬೇಕು. ದುಷ್ಟರನ್ನು ಬಡಿದು ಬಂಧನಕ್ಕೆ ಒಳಪಡಿಸಬೇಕು. ಪರಸ್ಪರ ಪ್ರೀತಿಯಿಂದ ವಿದ್ಯೆಯನ್ನು ಶರೀರ ಬಲವನ್ನು ಸಂಪಾದಿಸಿ ಸರಿಯಾದ ಪ್ರಯೋಗದಿಂದ ಕಲಾ ಯಂತ್ರಗಳ ಮೂಲಕ ಅನೇಕ ಯಾನ ಸಾಧನಗಳನ್ನು ನಿರ್ಮಿಸಿ ಎಲ್ಲರಿಗೂ ಸುಖವು ಉಂಟಾಗುವಂತೆ ಮಾಡಬೇಕು. ಸದಾ ಈಶ್ವರನ ಆಜ್ಞೆಯನ್ನು ಪಾಲಿಸುತ್ತಾ ಅವನನ್ನೇ ಉಪಾಸನೆ ಮಾಡಬೇಕು. ಇದು ಈ ಮಂತ್ರದ ಸದಾಶಯವಾಗಿದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.